ಮೊನ್ನೆ ತಿರುಪತಿ ಲಡ್ಡುನಲ್ಲಿ ದನದ ಕೊಬ್ಬು ಮೀನಿನ ಎಣ್ಣೆಯನ್ನು ಬೆರೆಸಿದ್ದಾರೆ ಅನ್ನುವಂತ ಅಂಶ ಗೊತ್ತಾದಾಗಲೇ ಮನಸ್ಸು ತುಂಬಾ ಹರ್ಟ್ ಆಗಿತ್ತು ಅದಾದ್ಮೇಲೆ ಇದೇ ವಿಷಯನ ಇಟ್ಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಮಾಡ್ತಾ ಕಾಮೆಂಟ್ ಮಾಡ್ತಾ ಆಹಾ ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ದೀರಲ್ಲ ನಿಮ್ಮಗಳಿಗೆ ಸಂವಿಧಾನದ ಆಶಯದಲ್ಲಿ ಧಾರ್ಮಿಕ ಭಾವನೆಗಳಿಗೆ ತಕ್ಕೆ ತರಬಾರ್ದು ಅನ್ನೋ ಆಶಯ ಕೂಡ ಒಂದು ಅನ್ನುವಂಥದ್ದು ಅರ್ಥ ಆಗ್ಬೇಕು ಸೆಕ್ಯುಲರ್ ಅಂತ ಅಂದ್ರೆ ಹಿಂದೂಗಳ ಭಾವನೆಗಳಿಗೂ ಮುಸ್ಲಿಮರ ಭಾವನೆಗಳಿಗೂ ಕ್ರೈಸ್ತರ ಭಾವನೆಗಳಿಗೂ ಜೈನರ ಭಾವನೆಗಳಿಗೂ ಒಬ್ಬ ನಾಸ್ತಿಕನ ಭಾವನೆಗಳಿಗೂ ರೆಸ್ಪೆಕ್ಟ್ ಕೊಡೋದು ಬೀಯಿಂಗ್ ಸೆಕ್ಯುಲರ್ ಬೀಯಿಂಗ್ ಡೆಮಾಕ್ರೆಟಿಕ್ ಅಂತ ಹೇಳಿದ್ರೆ ನೀವು ಅದನ್ನ ಬಿಟ್ಬಿಟ್ಟು ಒಳ್ಳೆ ಕೆಲಸ ಆಯ್ತು ಬೆರೆಸತ್ರ ಅಂತ ಮಾತಾಡಿದ್ರೆ ಅದು ಸಂವಿಧಾನದ ಹಕ್ಕನ್ನ ಉಲ್ಲಂಘನೆ ಮಾಡಿದಾಗ ಈಗ ನನಗೆ ನನಗೆ ಹರಾಮಾಗಿರುವಂತಹ ಆಹಾರ ನನ್ನ ಊಟದಲ್ಲಿ ಇದ್ರೆ ನಾನು ತಿನ್ನಲ್ಲ ನನಗೆ ಗಿಫ್ಟ್ ಕಾಡುತ್ತೆ ಸ್ವಲ್ಪ ತಿಂದ್ಬಿಟ್ರು ನನಗೆ ಜೀವನ ಪೂರ್ತಿಯಾಗಿ ನನಗ್ ಗೊತ್ತಿದೆ ಯಾವತ್ತೂ ಕೂಡ ಒಂದು ನಾನ್ ವೆಜ್ನ ತಿಂದ ಇರುವಂತಹ ಸಾಕಷ್ಟು ಜನ ಒಳ್ಳೆ ಚಿಂತನೆ ಇರುವಂತಹ ಜನರನ್ನ ನಾನು ನೋಡಿದೀನಿ ಅವ್ರ ಜೊತೆ ಬೆರ್ತಿದೀನಿ ಬದುಕಿದೀನಿ ಅಂಥವ್ರಿಗೆ ವಯಸ್ಸಾಗಿರೋರು ಇರ್ತಾರೆ ಅಂಥವ್ರಿಗೆಲ್ಲ ನಾನು ಪ್ರಸಾದ ಅನ್ನುವಂಥ ತಿನ್ನುವಂತಹ ಆಹಾರದಲ್ಲಿ ಪ್ರಸಾದದಲ್ಲಿ ಈ ತರ ಸೇರ್ಕೊಂಡ್ಬಿಟ್ಟಿದೆ ಅಂತ ಅಂದಾಗ ಅವ್ರ ಭಾವನೆಗಳಿಗೆ ಎಷ್ಟು ಹರ್ಟ್ ಆಗಲ್ಲ ಯಾರದೋ ಭಾವನೆಗಳಿಗೆ ಧಕ್ಕೆ ತರುವಂತ ನೋವುಂಟು ಮಾಡುವಂತ ಮನಸ್ಸಿಗೆ ಘಾಸಿ ಉಂಟು ಮಾಡುವಂತ ಸಬ್ಜೆಕ್ಟ್ ಗಳನ್ನ ದಯವಿಟ್ಟು ಟ್ರೋಲ್ ಮತ್ತೆ ಕಾಮೆಂಟ್ ಗೆ ಬಳಸ್ಕೊಳ್ಬೇಡಿ